ಸರ್, ಮೇಡಮ್ ಅವ್ರು ಇನ್ನು ಯಾವಾಗ ಬರ್ತಾರೆ ಸರ್?
ಬರ್ತಾರಿರಮ್ಮ, ಯಾಕೆ? ಹಾ, ಏನಾಗ್ಬೇಕು ಹೇಳು?
ಹಂಗಲ್ಲ ಸರ್, ನಾವು ಬಂದು ಏಟೊತ್ತಾತು, ಅವ್ರು ಇನ್ನೂ ಬಂದಿಲ್ಲ. ನಾವೊಂದು ಸ್ವಲ್ಪ ಹೊತ್ತು ಇಲ್ಲಿ ಬೆಂಚ್ ಮೇಲೆ ಕುತ್ಕೊಂಡಾದ್ರೂ ಕುತ್ಕೊಂತೀವಿ, ಏಟತ್ತಂತ ನಿಂತ್ಕೊಂಬನ, ಕಾಲೆಲ್ಲ ನೋಯ್ತವೆ. ನಾನು ಕಳ್ತನ ಮಾಡಿಲ್ಲ ಅಂತಂದು ನೀವು ನಂಬೋದೇ ಇಲ್ವಲ್ಲ ಸರ್? ಇವಳು ಕಳ್ಳಿ, ನಾನಲ್ಲ.
ಆ ಓಹೋ, ಕಳ್ತನ ಮಾಡಿಲ್ಲ ಅಂತ ನೀನು ಹೇಳ್ಬಿಟ್ಟೆ ನಂಬಿಡ್ಬೇಕಾ? ಎಲ್ಲ ಕಳ್ಳರು ಇದೇ ಮಾತು ಹೇಳೋದು, ನಾನು ಕಳ್ತನ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ, ನಾನು ಅದನ್ನ ಕದ್ದಿಲ್ಲ ಇದನ್ನ ಕದ್ದಿಲ್ಲ ಅಂತಾನೆ ಎಲ್ಲ ಹೇಳೋದು. ಹಾಂ, ಸುಮ್ಮನೆ ನಿರ್ತೀಯಾ? ಅದನ್ನ ನಾವು ಹೇಳ್ಬೇಕು. ನೀವಿಬ್ರು ಅದೆಷ್ಟು ಸಲ ಜೈಲಿಗೆ ಬರ್ತೀರಾ? ನೀನು ಹೋದ್ ಸಲನೇ ಬಂದಿದ್ದೆ ತಾನೇ? ಹಾಂ, ಅವಾಗಲೇ ಮೇಡಮ್ ಅವರು ನಿಮಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಅಂತ ಕೆಲಸ ಮಾಡಬೇಡ, ದುಡ್ಕೊಂಡು ತಿನ್ನು ಅಂತಾನ. ಮತ್ತೇನಮ್ಮ ಆಗಿತ್ತು ನಿನಗೆ? ಹಾಂ, ಕಳ್ತನ ಮಾಡೋಂಥದ್ದು ಏನಾಗಿತ್ತು ನಿಮಗೆ? ಹಾಂ
ಸರ್, ನಂದೇನು ತಪ್ಪಿಲ್ಲ ಸರ್, ಎಲ್ಲ ಇವಳು ಮಾಡಿರೋದೇ. ಹಾ, ನಾನು ಇವಳು ಗಂಡನ ಮದ್ವೆ ಆಗಿದ್ದೆ ಬಂದಿರೋದು. ಥು, ನನ್ನ ಗಂಡ ನನ್ನ ಯಾಮಾರಿಸ್ಬಿಟ್ಟ, ಮದ್ವೆ ಆಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಆದ್ಮೇಲೆ ಗೊತ್ತಾಯ್ತು ಈ ಕಳ್ಳಿನ ಮದ್ವೆ ಆಗ್ಯವನೇ ನನ್ನ ಗಂಡ ಅಂತ. ಇನ್ನೇನ್ ಮಾಡೋಕ್ಕಾಗುತ್ತೆ? ನಮ್ಮ ತವ್ರ ಮನೆಯವರು ನಮ್ಮನ್ನ ಬಿಟ್ಕೊಂಬಲ್ಲ, ಇನ್ನು ಎಲ್ಲಿಗೆ ಹೋಗೋದು ಅಂತೇಳಿ ವಿಧಿ ಇಲ್ದೇನೆ ನನ್ನ ಗಂಡನ ಜೊತೆಗೆ ಹೋದೆ. ಇವಳು ಕಳ್ಳ ಬುದ್ಧಿ ನನಗೂ ಕಲ್ಸ್ಬಿಟ್ಲು, ಈಸಿಯಾಗಿ ದುಡಿಬೋದು ಹಂಗೆ ಹಿಂಗೆ ಅಂತಾನೆ ಹೇಳ್ಕೊಟ್ಟು.
ನಿನಗೇನಮ್ಮ, ಏನಮ್ಮ ಸೇಳಿ, ಏನು ಕಳ್ತನ ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದೆ ನೀನು? ಹಾಂ, ಈಗೇನು ಮತ್ತೆ ಕಳ್ತನ ಶುರು ಮಾಡ್ಕೊಂಡಿದ್ಯಾ?
ಸರ್, ಬಿಟ್ಟಿದ್ದೆ ಸರ್. ಹೋದ್ಸಲ ಇವಳು ಸಿಗಾಕೊಂಡಿದ್ಲಲ್ಲ, ಅದಕ್ಕೆ ಇವಾಗ ನನ್ ಸಿಗಾಕ್ಸ್ಬೇಕು ಅಂತೇಳಿ ನನಗಿಲ್ಲದೆಲ್ಲ ಹೇಳಿ ಅಕ್ಕ ಯಾವುದು ಇದು ಅಂತ ಹೇಳಿ ಕಳತನ ಮಾಡಕ್ ಹೋಗೋಣ ಅಂತ ಕರ್ಕೊಂಡೋಗಿ ನನ್ನ ಒಳಗೆ ಕಳಿಸಿ ಸಿಗಾಕ್ಸಕ್ ನೋಡಿದ್ಲು. ಆದ್ರೆ ಇವಳನು ಸಿಗಾಕೊಂಡು ನನ್ನ ಜೊತೆಗೆ. ಹಾ, ನಾನು ಆಲೆ ಬಿಟ್ಟಿದ್ದೆ. ಇವಳು ಮಾತು ಕೇಳ್ಕೊಂಡು ಇವಳು ನನಗೆ ಏನೋ ಸಹಾಯ ಮಾಡ್ತಾಳೆ, ಚೆನ್ನಾಗಿರೋಣ ನಾವು ಅಂತ ಹೇಳಿ ನಾನು ಅಂದ್ಕೊಂಡು ಇವಳು ಮಾತು ಕೇಳ್ಕೊಂಡು ಹೋದೆ. ಆದ್ರೆ ಅಲ್ಲಿ ನೋಡಿರೆ ನನ್ನ ಸಿಗಾಕ್ಸಕ್ ನೋಡಿದ್ಲು. ಆ ವಿಧಿ ನಿನ್ನೇನೋ ಮಾಡ್ತು. ಬೇರೆಯವ್ರು ಕೆಟ್ಟದ್ ಮಾಡಕ್ ಹೋದ್ರೆ ತನಗೆ ಕೆಟ್ಟದಾಗುತ್ತೆ ಅಂತ ಈಗ ಗೊತ್ತಾಗೈತಿ ಇವಳಿಗೆ. ಹಾ, ನನ್ ಸಿಗಾಕ್ಸಕ್ ಕರ್ಕೊಂಡೋಗಿ ಇವಳು ಸಿಗಾಕೊಂಡ್ಲು, ನಾನು ಸಿಗಾಕೊಂಡಂಗಾಯ್ತು. ಥೂ, ನನ್ನ ಬುದ್ಧಿಗಿಷ್ಟು. ನಾನು ಹೋಗಿ ಹೋಗಿ ಇವಳು ಬದಲಾಗಿದ್ದಾಳೆ ಅಂತ ನಂಬಿಟ್ಟೆ ಇವಳು ಮಾತ ಕೇಳಿ. ಹಾ, ಬೆಣ್ಣೆ ಹಂಗೆ ಮಾತಾಡ್ಲಿ ನನ್ನ ಯಾಮಾರಿಸ್ಬಿಟ್ಲು. ಏನ್ ಮಾಡೋದು?
ಮೇಡಮ್ ಅವ್ರು ಬಂದ್ರು. ಮೇಡಮರೇ, ಇಲ್ಲಿ ನೋಡಿ, ಇವ್ರೇನು ಇದನ್ನ ಅತ್ತೆ ಮನೆ ಮಾಡ್ಕೊಂಡ್ಬಿಟ್ಟವ್ರೆ. ಪದೇ ಪದೇ ಕಳ್ತನ ಮಾಡಿ ಸಿಗಾಕೊಂಡು ಜೈಲಿಗೆ ಬರ್ತಾ ಇದ್ದಾರೆ. ಇವ್ರನ್ನ ಕಾಯೋದೇ ನಮ್ಮ ಕೆಲಸ ಆಗೈತೆ. ಹಾ, ಈ ಸಲಿನ ಇವ್ರಿಗೆ ಯಾರು ಜಾಮೀನು ಕೊಡಬಾರ್ದು, ಹಂಗೆ ಒಳಗಾಕ್ರಿ ಹೇಳ್ತೀನಿ. ಹಾ.
ಅಯ್ಯೋ, ಇದೇನ್ ಸರ್ ಹಿಂಗೆ ಹೇಳ್ಕೊಡ್ತಾ ಇದ್ರೆ ನೀವು? ಮೇಡಮ್ ಅವ್ರಿಗೆ ಸುಮ್ಮನೆ ಇರಿ, ನಾವೇನ್ ಕಳ್ತನನೂ ಮಾಡಿಲ್ಲ, ಏನೂ ಇಲ್ಲ. ಇವಳೇ ಮನೆಯಾಳಿ ಒಳಕ್ ಹೋಗಿಲ್ಲ ಅಷ್ಟೇ. ಇವಳು ಏನು ಇನ್ನೂ ಏನು ಕದ್ದಿಲ್ಲ, ಏನೂ ಇಲ್ಲ. ಓದಾಡ್ಕೆ ಸಿಗಾಕೊಂಡವಳೆ ಅಷ್ಟೇನೆ, ನಾವೇನ್ ಕದ್ದಿಲ್ಲ. ಹಂಗೆಲ್ಲ ಮಾಡ್ಬಿಡಿರ, ಆಮೇಲೆ ನನ್ನ ಜೀವನನೇ ಎಕ್ಕುಟ್ಟು ಹೋಗ್ಬಿಡುತ್ತೆ. ಮೇಡಮ್ ಅವರೇ, ಏನೋ ಇದೊಂದ್ಸಲ ತಪ್ಪಾಯ್ತು, ಬಿಟ್ಬಿಡ್ರಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಕ್ ಹೋಗಲ್ಲ. ಮುಚ್ಚಮ್ಮ ಬಾಯಿ. ಸಲ ಸಲ ಬಂದಾಗ್ಲೆಲ್ಲ ನಾ ಇದನ್ನೇ ಹೇಳ್ತೀರಾ. ಹೋದ್ ಸಲ ಬಂದಾಗ್ಲೇ ನಿನ್ಗೆ ಹೇಳಿದ್ದೆ ತಾನೆ, ಇಂಥ ಕಳ್ ಕೆಲಸ ಮಾಡಬೇಡ, ಅವಳ ಜೊತೆಗೆ ಸೇರ್ಬೇಡ ಅಂತಾನ. ಮತ್ತೆ ಯಾಕಮ್ಮ ಹೋಗಿದ್ರಿ ಇಬ್ರು ಕಳ್ ಕೆಲಸ ಮಾಡಕ್ಕೆ? ಏ ಸೇಳಿ, ನಿನ್ಗೆ ಎಷ್ಟು ಸಲ ಹೇಳೋದು? ಹಾ, ಪದೇ ಪದೇ ಕಳ್ತನ ಮಾಡಿ ಸಿಗಾಕೊಂಡು ಇಲ್ಲಿ ಬಂದು ಹಾ ಜೈಲ್ ಶಿಕ್ಷೆ ಅನುಭವಿಸಿದ್ರು ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ವಲ್ಲ? ಈ ಸಲ ನಿಮ್ಗೆ ಸರಿಯಾಗಿ ಮಾಡ್ತೀನಿ ಇರು ಇಬ್ರಿಗೂ. ಹಾ.
ಅಯ್ಯೋ ಮೇಡಮ್, ನಾನು ಆಲೆ ಬಿಟ್ಟಿದ್ದೆ. ಇವಳೆ ಮನೆಯಾಳಿ ನನ್ನ ಸಿಗಾಕ್ಸಕ್ಕೋಸ್ಕರನ ಆ ಮನೆಗೆ ಯಾರು ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಕರ್ಕೊಂಡೋಗಿ ಆ ಮನೆಗೆ ಎಲ್ಲರೂ ಇದ್ದಾರೆ, ನನ್ನ ಒಳಗೆ ಕಳಿಸಿ ಇವಳು ಹೊರಗೆ ನಿಂತ್ಕೊಂಡಿದ್ಲು ತಪ್ಪಿಸ್ಕೊಂಬಕ್ಕೋಸ್ಕರ. ನಾನೇನೋ ಸಿಗಾಕೊಂಡೆ, ಇವಳು ಸಿಗಾಕೊಂಡ್ಲು. ಆ ದೇವ್ರೇನೆ ಇವಳನ್ನ ಸಿಗಾಕಮಂಗ್ ಮಾಡ್ಯವನಿ. ಇವಳಿಗೆ ಸರಿಯಾಗಿ ಶಿಕ್ಷೆ ಕೊಡ್ರಿ, ಒಂದ್ ವರ್ಷ ಆಚೆಗೆ ಬರಬಾರ್ದು ಇವಳು, ಹಂಗ್ ಮಾಡ್ರಿ. ಇದ್ರಾಗ ನನ್ನ ತೆಪ್ಪೇನು ಇಲ್ಲ, ನನ್ನ ಸಿಗಾಕ್ಸಿ ಜೈಲಿಗೆ ಕಳ್ಸಕ್ಕೆ ಅಂತ ಹೇಳಿ ಪ್ಲಾನ್ ಮಾಡಿ ಹಿಂಗೆ ನಾನು ಕರ್ಕೊಂಡು ಹೋಗ್ಯವಳೆ. ಇವಳನ್ನ ಏನ್ ತಗೊಂಡು ಹಾಕ್ಬಿಡೋಣ ಅನ್ನಂಗ್ ಆಗೈತಿ. ಕಂಡಿರೆ ಮನೆಯಾಳಿ, ಹೋದ್ಸಲ ನನ್ ಕರ್ಕೊಂಡೋಗಿ ನನ್ ಸಿಗಾಕ್ಸಿ ನೀನ್ ತಪ್ಪಿಸ್ಕೊಂಡಿದ್ದೆ. ಹಾ, ಓಹೋ, ಅದನ್ನ ಮರ್ತು ಬಿಡ್ತೀನ ನಾನು? ಹಾ, ಏಯ್ ಸುಮ್ನೆ ರಮ್ಮ, ಇದು ಮನೆ ಅಲ್ಲ ನೀವಿಬ್ರು ಜಗಳ ಆಡಕ್ಕೆ. ರವಿ, ಇವ್ನ ಹೇಳ್ಕೊಂಡು ಹೋಗ್ರಿ, ಸೆಲಿಗೆ ಹಾಕೋಗ್ರಿ. ಹಾ
ರಮ್ಮ, ನಡೀರಿ ಒಳಕ್ಕೆ. ನಿಮ್ಗೆ ಎಷ್ಟು ಸಲ ಹೇಳಿದ್ರು ಬುದ್ಧಿನೇ ಬರಲ್ಲ. ನಡೀರಿ, ಈ ಸಲ ಐತೆ ಸರಿಯಾಗಿ ನಿಮ್ಮಿಬ್ಬರಿಗೂ. ಹಾ ಹೇಳಿ, ನಿಂದಾಳೆ ತುಂಬ ಕಂಪ್ಲೇಂಟ್ಗಳಾಗಿದ್ದಾವೆ. ಹಾ, ನೀನಂತೂ ಹೊರಕ್ಕೆ ಬರೋದು ಕಷ್ಟ. ಏನಮ್ಮ ಶಿಲ್ಪ, ನಿಂದು ಎರಡನೇ ಕೇಸು. ಹಾ, ನಿನ್ಗೂ ಕಷ್ಟ ಐತೆ ಜಾಮೀನ್ ಪಾಮೀನ್ ಸಿಗೋದು. ಹಾ, ಅದೇನಾಗುತ್ತೋ ಏನೋ ಗೊತ್ತಿಲ್ಲ. ನೀವು ಸಾಯತಕ ಇಲ್ಲೇ ಇರಂಗಾದ್ರೂ ಆಶ್ಚರ್ಯ ಇಲ್ಲ. ಹಾ, ನಿಮ್ಮ ಜೀವನನೇನೆ ಹಾಳು ಮಾಡ್ಕೊಂಡಿರ ನೀವಿಬ್ರು ಸೇರ್ಕೊಂಡು. ಹಾ, ಅನುಭವಿಸ್ರಿ ಈಗ ಮಾಡಿರೋ ತಪ್ಪಿಗೆ.
ಸಾಯತಕ ನಾವು ಜೈಲಾಗಿರ್ಬೇಕಾ? ಇದೇನ್ ಸರ್ ಹಿಂಗ್ ಹೇಳ್ತಾ ಇದ್ರ? ನಾವೇನ್ ಕೊಲೆ ಏನಾದ್ರೂ ಮಾಡಿದೀವ? ಯಾರ್ದನ ತಲೆ ಹೊಡೆಯೋ ಕೆಲಸ ಮಾಡಿದೀವ? ಏನೋ ಒಂದ್ ಮನೆಗೆ ಏನು ಹೇಳ್ದೆ ಕೇಳ್ದೆ ನುಗ್ಗಿದ್ಲು ಇವಳು, ನಾನೇನು ಅಷ್ಟಕ್ಕೂ ನುಗ್ಗೂನು ಇಲ್ಲ. ಇಷ್ಟಕ್ಕೇನೆ ಸಾಯತಕ ಜೈಲಾಗೆ ಇರಂಗ್ ಮಾಡ್ತೀರಾ ಸರ್? ಹಂಗೆಲ್ಲ ಮಾಡ್ಬೇಡ್ರಿ ಸರ್.
ಮತ್ತೆ ನೀವು ಮಾಡಿರೋ ಕೆಲಸಕ್ಕೆ ಪದೇ ಪದೇ ಏನು ಆಟ ಆಟ ಮಾಡ್ಕೊಂಡಿದ್ದೀರಾ ಇದನ್ನೇನೆ? ಹಾ, ಜಾಮೀನ್ ಸಿಗುತ್ತೆ ಹೆಂಗಿದ್ರು ಅಂತಾನ ಅನುಭವಿಸ್ರಿ, ನನಗೇನಂತೆ.
ಅಯ್ಯೋ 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 ಮನೆಯಾಳಿ, ಎಲ್ಲ ನಿನ್ನಿಂದನೇ ಕಣೆ ಆಗಿದ್ದು ಮನೆಯಾಳಿ. ನಿನ್ನಿಂದನ ನಾನಿವಾಗ ಅಯ್ಯೋ ಸಾಯತಕ ಜೈಲಾಗಿರ್ಬೇಕು ಅಂತ ಹೇಳ್ತಾನೆ ಯಪ್ಪ ಪೊಲೀಸು. ಹಾ, ಅಯ್ಯಯ್ಯೋ ನನಗೆ ಭಯವಾಗುತ್ತಲ್ಲೇ. ಏ ಮನೆಯಾಳಿ, ಥೂ ಹಾಳಾದೊಳೆ. ಇದಕ್ಕೆಲ್ಲ ಕಾರಣ ನಾನಲ್ಲ ಕಣೆ, ನೀನು, ನೀನೇ. ಹಾ, ನನ್ನ ಸಿಗಾಕ್ಸ್ಬೇಕು ಅಂತೇಳಿ ನನ್ನೇ ಯಾಮಾರ್ಸ್ ಕರ್ಕೊಂಡೋದಲ್ಲಿ ಮನೆಯಾಳಿ. ನಾನು ಹೆಂಗೋ ಅದನ್ನೆಲ್ಲ ಮರ್ತು ಸುಮ್ಮನಿದ್ದೆ ಅತ್ಲಾಗೆ. ಹಾ, ಹೆಂಗೋ ಒಂದಿಟ್ಟು ದುಡ್ಡಿತ್ತು, ಅದ್ರಾಗ ಅತ್ಲಾಗೆ ಹೆಂಗೋ ಇರೋಣ, ಕಳ್ತನ ಮಾಡೋದ್ ಬೇಡ ಇನ್ಮೇಲೆ ಅಂತೇಳಿ ನಾನು ಯೋಚನೆ ಮಾಡಿದ್ದೆ. ಆದ್ರೆ ನೀನೇನೆ ನನಗಿಲ್ಲದ್ದೆಲ್ಲನ ತಲೆ ತುಂಬಿ, ಹಾ, ಒಳ್ಳೆ ನಾಟಕ ಮಾಡಿ ನೀನ್ ಸಿಗಾಕ್ಸಿ ನನ್ನ ಇಲ್ಲಿ ಜೈಲಿಗೆ ಕಳ್ಸಿರೋದು. ನೀನ್ ನೋಡ್ತಿದಂಗೆನೆ ಇಲ್ಲೇ ಸಾಯಿಸ್ಬಿಡ್ಲಾ ಅನ್ನಿಸ್ತೈತಿ ಮನ್ಯಾಳ್ ಮುಂಡೆ. ಥೂ. ಹ್ಞೂ ಕಣೆ, ಹ್ಞೂ, ನಾನೇನೆ ಪ್ಲಾನ್ ಮಾಡಿ ನಿನ್ನ ಸಿಗಾಕ್ಸ್ಬೇಕು ಅಂತನ ನಿನ್ನ ಇಲ್ಲದೆಲ್ಲನ ಹೇಳಿ ತಲೆ ತುಂಬಿ ಒಳ್ಳೆ ನಮಗೆ ನಾಟಕ ಮಾಡಿ ನಿನ್ ಕಳ್ತನ ಕರ್ಕೊಂಡೋಗಿದ್ದು ನಾನೇನೆ. ಆ ಮನೆಗೆ ಎಲ್ಲರೂ ಇದ್ರು ಅಂತಾನು ನನಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ನೀನ್ ಕರ್ಕೊಂಡೋಗಿ ಸಿಗಾಕ್ಸ್ಬೇಕು ಅಂತ ಹೇಳಿನೇ ಕರ್ಕೊಂಡೋಗಿದ್ದು. ಹಾ, ಏನಿವಾಗ ಏನೇ ಮಾಡ್ತೀನಿ ನೀನು? ಹಾ, ಏನ್ ಮಾಡ್ತೀನಾ ನೋಡಿವಾಗ ನಿನ್ನ ಇಲ್ಲೇ ಸಾಯಿಸ್ಬಿಡ್ತೀನಿ, ಊತಾಕ್ತೀನಿ ಇಲ್ಲೇನೆ ಜೈಲ್ನಾಗೇನೆ ಸಾಯ್ಬೇಕು ನೀನು ಲೌಡಿ ಮೊಂಡೆ. ನನ್ನೇ ಸಿಗಾಕ್ಸ್ತೀನಿ? ಹಾ, ನೋಡು ನಿನ್ನ ಇವಾಗ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ನನ್ನ ಒದ್ಯಕ್ ಬರ್ತೇನೆ, ನಾನೇನು ಕಳ್ಳೆಪುರಿ ತಿಂತಿರಲ್ಲ, ನೀನು ಒದ್ಯಕ್ ಬಂದ್ರೆ ನಾನು ಜಾಸ್ತಿ ಒದಿತೀನಿ ನಿನ್ಗೆ. ಹಾ, ಸುಮ್ಮನೆ ತೆಗೆದ್ರೆ ಸರಿ, ಇದು ಜೈಲು. ಪೊಲೀಸ್ನವ್ರಿಗೆ ನನಗೆ ಗೊತ್ತಾದ್ರೆ ಅಷ್ಟೇನೆ, ಅವರೇ ಬಂದು ನಾಲ್ಕು ಬಿಗಿತಾರೆ, ನಿನ್ಗೂ ನನಗೂ ಇಬ್ರಿಗೂ ಸೇರಿಸಿ. ಬಿಡೆ ಬಿಡೆ, ತೆಗಿಯ ಕೈನ ಮೊದಲು ಬಿಡೆ ಮನೆಯಾಳಿ. ಏಯ್ ಬಡಿ, ಬೋರ್ಡಲ್ಲಿನ ಎಣ್ಣೆ ಕೆತ್ತದಂಗೆ ಕೆತ್ತು ಬಿಡ್ತೀನಿ ನೋಡಿವಾಗ. ಗಾಡಿಗೆ ನಾನು ದೂಕ್ದೆ ಅಂದ್ರೆ ಬೋರ್ಡಲ್ಲಿ ಕಿತ್ಕೊಂಡು ರಕ್ತ ಚಳ್ಳಂದು ನೀನು ಇಲ್ಲೇ ನಿಗರ್ಕೋಬೇಕು, ಹಂಗ ಮಾಡ್ಬಿಡ್ತೀನಿ ಬಿಡೆ.
ನೀನು ನನ್ ಸಾಯ್ತೀಯೇನೆ? ಅಷ್ಟೊಂದು ಧೈರ್ಯನಾ? ಅಷ್ಟೊಂದು ಶಕ್ತಿ ಐತಾ ನಿನಗೆ? ಆ? ನಾನು ಯಾರು ಅಂತ ಗೊತ್ತಲ್ಲ? ನಾನು ಯಾವಾಗಲೂ ಹೆದರಿಕೆ ಮಾಡಲ್ಲ. ನಮ್ಮ ಅಣ್ಣ ಯಾರು ಅಂತ ಗೊತ್ತು ತಾನೆ? ಆ? ನೀನು ನಿನ್ನೆ ಮೊನ್ನೆ ಬಂದಿರೋಳು ಈ ಕಸಬಿಗೆ. ನಾನು ಎಷ್ಟು ವರ್ಷದಿಂದ ಬರ್ತೀನಿ ಅಂತ ನನಗೆ ಗೊತ್ತಿಲ್ಲ. ಹಾ, ಓಹೋ, ನನ್ ಸಾಯ್ತಾಳಂತೆ ನನ್ನ. ಅಯ್ಯೋ, ಬಿಡೆ ಬಿಡೆ, ನನ್ನ ತಲೆ ಉರಿತೈತೆ, ಬಿಡೆ ಬಿಡೆ. ಮನಿಹಾಳಿ ಹೇಳಿ ತೆಗೆ ಕೈನ. ಇದೇನು ಮನೆ ಮಾಡ್ಕೊಂಡಿದ್ಯಾ? ಪೊಲೀಸ್ನವ್ರು ಬರ್ತಾರೆ ಕಣೆ, ತೆಗಿ. ಅವ್ರು ನಾಲ್ಕು ದೊಣ್ಣೆ ತಗೊಂಡು ನಾಲ್ಕು ಬಿಗಿತಾರೆ ನೋಡು, ತೆಗಿ, ಬಿಡೆ ಬಿಡೆ. ನಾನ್ ಬಿಟ್ಬಿಡ್ತೀನ? ಬರ್ಲಿ ಬರ್ಲಿ, ಹಾಕ್ಲಿ ದೊಣ್ಣೆ ತಗೊಂಡು ನಿನ್ಗೆ ನಾಲ್ಕಲ್ಲ ಎಂಟು ಬಿಡ್ಬೇಕು. ಕಲ್ಲು ಕಾಲ ಮೂರಾಕ್ಬೇಕು, ಎದ್ದು ಓಡಾಡಕ್ಕಾಗ್ದಂಗೆ ಹಂಗ್ ಮಾಡ್ಬೇಕು ನಿನಗೆ. ಬರ್ಲಿ, ನಾನೇ ಹೇಳ್ತೀನಿ. ಸುಮ್ಮನೆ ದಣ್ಣ ಕೆಣಕ್ತೀಯೇನೆ? ಕೆಣಕ್ತೀಯ? ನನ್ ಕೆಣಕಿ ಉಳ್ಕಮಗ್ ಬದ್ವಾ ನೀನು? ನನ್ನೇ ಕೆಣಕ್ತೀಯ ಲೌಡಿ ಮುಂಡೆ? ನಾನಲ್ಲ ಕಣೆ, ನೀನು ಕತ್ತೆ ಲೌಡಿ, ಹಂದಿ ಲೌಡಿ. ಥೂ, ನೀನಂತಳು ಭೂಮಿಗೆ ಭಾರ. ಬದುಕಿದ್ದನು ದಂಡ. ಸತ್ತನ ಸಾಯಲ್ವಲ್ಲಿ, ನಾನನ್ನ ನೆಮ್ಮದಿಯಾಗಿರ್ತೀನಿ. ಆ ಕುಡ್ಕೊಂಡ್ ಗಂಡಂತ ಹೆಂಗೋ ಬಾಳೆ ಮಾಡ್ಬೋದು, ನಿನ್ನಂತ ಕೈ ಮುಂಡೆ ತಗೆ ಬಾಳೆ ಮಾಡಕ್ಕಾಗಲ್ಲ. ಥೂ, ನೀ ಆ ಮನೆಯಾಗಿರೋದ್ರಿಂದ ನನಗೆ ನೆಮ್ಮದಿ ಇಲ್ವಲ್ಲೇ. ಅದಕ್ಕೇನೆ ಹೆಂಗಾದ್ರೂ ಮಾಡಿ ಸಿಗಾಕಿ ನಿನ್ನ ಜೈಲಿಗೆ ಕಳ್ಸೋಣ ಅಂತೇಳಿ ನಾನ್ ಪ್ಲಾನ್ ಮಾಡಿದೆ. ಆದ್ರೆ ಅದು ನನಗೆ ಉಲ್ಟಾ ಹೊಡಿತು ಈಗ. ಥೂ, ಹಾಳಾದ್ದು.
ಅಯ್ಯೋ ದೇವ್ರೆ, ಇವರಿಬ್ರು ಏನಪ್ಪ ಹಿಂಗೆ ಜುಟ್ ಜುಟ್ಟು ಇಟ್ಕೊಂಡು ಒಯ್ದಾಡ್ತಾ ಇದಾರೆ? ಏನ್ರಮ್ಮ, ನಿಮ್ಗೇನು ಬುದ್ಧಿದ್ಯಾ ಐತೋ ಇಲ್ವೋ? ಹಾ, ಇದೇನು ಹಿಂಗೆ ಜಗಳ ಮಾಡ್ತಾ ಇದ್ರ? ತೆಗಿರಿ ಕೈ ತೆಗಿ. ಈಗ ಸುಮ್ಮನೆ ಇದ್ರೆ ಸರಿ, ಇಲ್ಲ ನಮ್ಮ ಮೇಡಮರ್ಗೆ ಹೇಳಿದ್ರೆ ಏನಿಲ್ಲ, ದೊಣ್ಣೆ ತಗೊಂಡು ಇಬ್ರಿಗೂ ಕಾಲ್ ಮುರಾಕ್ತಾರೆ ನೋಡ್ರಿ. ಸುಮ್ಮನೆ ಇದ್ರೆ ಸರಿ. ಇಲ್ಲಿ ಬಂದು ಹಿಂಗೆ ಗುದ್ದಾಡ್ತಾ ಇದ್ದೀರ. ನಮ್ಮ ಮೇಡಮರು ಹೊರಗೆ ಹೋಗ್ಯಾರೆ. ಅವ್ರು ಏನಾನ ಕೇಳಿಸ್ಕೊಂಡಿದ್ರೆ ಇಷ್ಟೊತ್ತಿಗೆ ದೊಣ್ಣೆ ತಗೊಂಡು ಇಬ್ರಿಗೂ ನಾಲ್ಕು ಬಿಗ್ದಿರೋರು. ತೆಗಿರಮ್ಮ ಕೈನ ಮೊದ್ಲು.
ಸಾರ್, ಈ ಮನೆಯ ಬೋಡಿಗೆ. ನೋಡಿ, ರೌಡಿ ತರ ಆಡ್ತಾಳೆ, ಒದ್ಯಕ್ ಬರ್ತಾಳೆ, ನನ್ನೇನೆ ಶಕ್ತಿ ಆಗಿದ್ದೀನಿ ಅಂತ ಹೇಳಿ. ಒದರಿ ಬಂದು ಆ ದೊಣ್ಣೆ ತಗೊಂಡು ಅವಳಿಗೆ ಕಾಲಿಗೆ ಹಾಕಿ ಕಾಲ್ ಮುರಾಕ್ರಿ ಹೇಳ್ತೀನಿ. ಬಿಡೆ. ನೀನ್ ಕಾಲ್ ಮುರಾಕ್ತಾರೆ. ನೀನ್ ಬಿಡೆ ಮೊದ್ಲು. ಮುಚ್ಕೊಂಡಿದ್ದಿದ್ರೆ ನಾನ್ಯಾಕೆ ನಿನ್ನ ಹಿಡ್ಕೊಂಡು ಒದಿತಿದ್ದೆ?
ಬಿಡ್ತಿರೋ ಇಬ್ರಿಗೂ ನಾನು ದೊಣ್ಣೆ ತಗೊಂಡು ಬಿಡ್ಬೇಕು. ಹಾ, ಬಿಡಮ್ಮ ಕೈನ. ಏನ್ ಇದನ್ನೇನು ಸಂತೆ ಮಾರ್ಕೆಟ್ ಮಾಡ್ಕೊಂಡಿದ್ರು, ಜೈಲು ಅನ್ಕೊಂಡಿದ್ರು, ಹಿಂಗ್ ಗುದ್ದಾಡ್ತಾ ಇದ್ದೀರಲ್ಲ, ಹಂದಿ ನಾಯಿಗಳು ಥರ. ಹಾ, ಕಳ್ತನ ಮಾಡಿ ಸಿಗಾಕೊಂಡು ಬಂದಿರೋದು ಅಲ್ದೇನೆ ಇಲ್ಲಿ ಗಲಾಟೆ ಮಾಡ್ತೀರಾ ಇಬ್ರು ಸೇರ್ಕೊಂಡು? ಹಾ.
ಸರ್, ನಾನು ಇವಳ ಜೊತೆಗಿರಲ್ಲ ಇಲ್ಲಿ. ನನಗೆ ಬೇರೆ ಕಡೆಗೆ ಹಾಕಿ. ನಾನು ಇಲ್ಲಿರಲ್ಲ ಇವಳ ಜೊತೆಗೆ. ಈ ಮನೆ ಹಳಿತಾಗೆ ನನ್ನೇ ಸಾಯಿಸ್ಬಿಡ್ತಾಳೆ ಇವಳು. ರೌಡಿ ಇದ್ದಂಗೆ ಇದ್ದಾಳೆ ಇವಳು. ತಿಂದು ತಿಂದು ಕ್ವಾಣಗೆ ಅವಳೆ. ಚಿಕನ್ ಮಟನ್ ಎಲ್ಲ ತಿಂದು, ಕಳ್ತನ ಮಾಡ್ಕೊಂಡು ತಿಂದು. ನಿಯತ್ತಾಗಿ ದುಡ್ದಿರೋದಾದ್ರೆ ಏನು ಆಗ್ತಿರ್ಲಿಲ್ಲ. ಕಳ್ತನ ಮಾಡಿ ತಿಂದೇವಳಲ್ಲ, ಅಕ್ಕಿ ಬಿಗ್ಗಾಗಿದ್ದಾಳೆ ಎಮ್ಮಿದ್ದಂಗೆ. ಥೂ. ಏಯ್, ನೆಟ್ಟು ಮಾತಾಡೋದ್ ಕಲ್ತ್ಕ. ನಾನಲ್ಲ ಎಮ್ಮೆ, ನೀನು ಹಂದಿ, ನೀನು ಕಾಡ್ಕೋಣ ಕಾಡೆಮ್ಮೆ.
ಸುಮ್ಮನೆ ಇರ್ತೀರಾ ಇಲ್ವಮ್ಮ? ಅಲ್ಲ, ನಾನು ಇದ್ದಂಗೆ ಇಷ್ಟೊಂದು ಬಾಯ್ ಮಾಡ್ತಿದ್ದೀರಲ್ಲ ನೀವು. ಹಾ, ಮೇಡಮ್ ನಾ ಕಳಿಸ್ತೀನಿ ಇರ್ರಿ.
ಅಯ್ಯೋ ಬೇಡ ಸರ್, ಬೇಡ ಬೇಡ, ಹೇಳ್ಬೇಡಿ, ಸುಮ್ಮನಿರ್ತೀವಿ. ನಾನು ಬೇರೆ ಕಡೆಗೆ ಹಾಕಿ ಸರ್, ನಾನು ಇಲ್ಲಿರಕ್ಕಾಗಲ್ಲ.
ಮೇಡಮ, ಬೇರೆ ಕಡೆ ಎಲ್ಲೂ ಹಾಕಕ್ಕಾಗಲ್ಲ, ಇಲ್ಲೇ ಇರಬೇಕು. ಹಾ, ಸುಮ್ಮನೆ ಕುತ್ಕೊಂಡ್ರೆ ಸರಿ. ಆ ಕಡೆ ಮೂಲೆಗೊಬ್ರು, ಈ ಕಡೆ ಮೂಲೆಗೊಬ್ರು, ಸುಮ್ಮನೆ ಆ ಕಡೆ ತಿರ್ಕೊಂಡು ಕೂತ್ಕೊಂಡ್ರಮ್ಮ ಸುಮ್ಮನೆ.
ಸರಿ ಆಯ್ತು ಸರ್, ಕುತ್ಕೊಂತೀವಿ. ಮೇಡಮ್ ಅವ್ರಿಗೆ ಹೇಳ್ಬೇಡ್ರಿ, ಇಲ್ಲ ಕುತ್ಕೊಂಡಿರ್ತೀವಿ.
ಸುಮ್ಮನೆ ಕೂತ್ಕೊಂಡ್ರೆ ಸರಿ, ಇನ್ನೊಂದ್ಸಲ ಗಲಾಟೆ ಮಾಡ್ಕೊಂಡ್ರೆ ಏನೂ ಇಲ್ಲ. ಮೇಡಮ್ ಅವ್ರು ಹೊರ ಹೋಗ್ಯವ್ರೆ, ಬಂದ ತಕ್ಷಣ ಹೇಳ್ ಕಳಿಸ್ತೀನಿ. ಹಾ, ಏರಿಕ್ತಾರ ಅವರು. ಅವ್ರು ಒಸಿಟ್ಟಾರ ಮೊದ್ಲೇನೆ.
ಇವಳಿಂದನ ನಾನು ಅನುಭವಿಸ್ಬೇಕಾಗೈತೆ. ನೋಡೋದ್ ನೋಡು, ಹೆಂಗ್ ನೋಡ್ತಾಳೆ ದುರ್ಗುಟ್ಕೊಂಡು, ಒಳ್ಳೆ ಮಾರಮ್ಮ ನೋಡ್ದಂಗೆ ಆಗುತ್ತೆ. ಹಾ, ಹಂಗ್ ತಿರ್ಕೊಂಡು ನಿಂತ್ಕೋಬೇಕು. ಓಹೋ, ನನ್ನ ಸುದ್ದಿ ಬತ್ತಲ್ಲ, ನನ್ನ ಸುದ್ದಿಗೆ ನನ್ನೇ ಸಾಯ್ತಾಳಂತೆ, ಸಾಯ್ತಾಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.